ಯಾರು ಕಾಣವಲ್ರು, ಒಳಗದಾರ ಏನ ರೀ ಗೌಡ್ಶನಿಯರ? ಲಕ್ಷ್ಮಕ್ಕ ಬಾ ಒಳಗ. ಬ್ಯಾಡ್ ಬರ್ರಿ ಗೌಡ್ಶನಿಯರ, ನಾನು ಹಾರೇವು ತುಂಬೇತಿ ಮನ್ಯಾಗ, ಒಂದಿಟ್ಟು ಅರ್ಜೆಂಟ್ ಒಟ್ಟು ಮಾತಾಡೋದಿತ್ತಂತ ಹೇಳಿ ಬಂದಿದ್ದೆ ನಾನು. ಯಾಕ ಲಕ್ಷ್ಮಕ್ಕ ಅಂತದೇನೈತೆ ಅರ್ಜೆಂಟ್ ಮಾತಾಡೋದು? ಗೌಡ್ಶನಿಯರ ಏನ್ ತಿಳ್ಕೊಳಕ್ ಹೋಗ್ಬೇಡ್ರಿ, ನಿಮ್ ಹುಡುಗ ಬಾಳ್ ಹಾದಿ ಬಿಟ್ಟಾನ್ರಿ, ಒಂದಿಟ್ಟು ಮನ್ಯಾಗ ವಿಚಾರ ತಗೋರಿ ಅವಂದ. ಯಾಕ ಲಕ್ಷ್ಮಕ್ಕ ಏನಾತ? ಏನಿಲ್ರಿ ಗೌಡ್ಶನಿಯರ, ನಮ್ ಗೌಡ ರಾತ್ರಿ ಎಲ್ಲ ಕತಿ ಮಾಡಿ ಹೇಳಾಕ್ ಕುಂತಿದ್ದ, ಆದ್ರ ಬೇರೆ ಕುಡ್ದಿದ್ನು ರೀ, ಕುಡ್ದಾಗ ಕರೇನ ಹೇಳ್ತಾನ್ರಿ ಅವ. ಗೌಡ್ಶನಿಯರ ನಿಮ್ ಹುಡುಗ ಮನ್ಯಾನು ಕಾಳು ಕಡಿ ತಂದು ಅಂಗಡಿಗೆ ಹಾಕ್ತಾನಂತ್ರಿ ಮಾರಾಕ, ಬೆಳತನ್ಕ ಇಸ್ಪೇಟ್ ಆಡ್ತಾನಂತ ಕುಂತ. ನಿಂತ ಆಡಕ್ ಬರಂಗಿಲ್ಲ ಲಕ್ಷ್ಮಕ್ಕ, ಅದಕ್ ಪಾಪ ಕುಂತ ಆಡ್ತಾವ ಏನ? ಈ ಗೌಡ್ರ ಮನ್ಯಾನ ಮಂದಿಗೆ ಉಷ್ಟ್ರಿಗೆ ಬುದ್ಧಿ ಇಲ್ಲ, ಮಗಗ್ ಬುದ್ಧಿ ಹೇಳ್ತಾಳಂದ್ರ ನಿಂತ ಆಡಕ್ ಬರ್ತತನ, ಅದಕ್ ಕುಂತ ಆಡ್ತಾರಂತ ಆಚಾರ ಹೇಳ್ತಾವ ನನಗ. ಅಲ್ರಿ ಗೌಡ್ಶನಿಯರ, ನಿಂತರ ಆಡ್ಲಿ ಕುಂತರ ಆಡ್ಲಿ ನಿಮ್ ಮನಿ ಹಾಳಾಕತ್ತಲ್ರಿ, ಅದನ್ನ ವಿಚಾರ ಮಾಡ್ರಿ. ನಮ್ ಮನಿ ಹಾಳಾಕತ್ತೆ ಹೆಂಗ? ಅಲ್ರಿ ಗೌಡ್ಶನಿಯರ, ಇಸ್ಪೇಟ್ ಆಡೋರು ಮನ್ಯಾನ್ ರೊಕ್ಕ ಬಂಗಾರ ಏನು ಸಾಲಂಗಿಲ್ಲ. ನಿಮ್ ಹುಡುಗ ಇವತ್ತ ಕಾಳು ಕಡಿ ಕದ್ದಾನ, ಈ ನಾಳೆ ರೊಕ್ಕ ಕದಿತಾನ, ಅದು ಸಿಗ್ಲಿಲ್ದಾಗ ಬಂಗಾರನ ಕದ್ ಮಾರಿ ಆಡಾಕ್ ಹೋದ್ರೆ ಏನ್ ಮಾಡ್ತೀರಿ? ಹೌದಲ್ಲ ಲಕ್ಷ್ಮಕ್ಕ, ನನ್ ತಲೆಯಾಗ ವಿಚಾರನ ಬಂದಿದ್ದಿಲ್ಲ. ಹೌದು ಲಕ್ಷ್ಮಕ್ಕ, ಏನ್ ಮಾಡ್ಬೇಕಾತಿ ಹುಡುಗನ್ ಅಂತಾನಿ? ಏನು ಮಾಡ್ಬೇಡ್ರಿ ಗೌಡ್ಶಾನಿಯರ, ನಿಮ್ ಮಗನ್ನ ಹೊಲಕ್ಕ ಬದುಕ್ ಮಾಡಾಕ್ ಕಳ್ಸ್ರಿ, ಅಂದ್ರ ಗುರ್ತಕತಿ. ಕಾಳು ಕಡಿ ಒಯ್ದು ಮಾರದ್ ಎಷ್ಟ್ ಹಗರ, ಅದನ್ನ ಹೊಲ್ದಾಗ ಬಿತ್ತಿ ಬೆಳೆದು ಎಷ್ಟ್ ಕಷ್ಟ ಐತ್ ಅನ್ನೋದು ಅವಂಗ ಗುರ್ತಕತಿ. ಒಂದ್ ಎರಡ್ ವರ್ಷ ಬದುಕ್ ಮಾಡಾಕ್ ಹತ್ರಿ ಹೊಲ್ದಾಗ, ಹಿಂದಾಗಡ್ಸಿ ಮದ್ವಿ ವಯಸ್ಸಾಕೇತಿ, ತಣ್ಣಗ ಕರಳನ್ಯಾಗ ಒಂದ್ ಯಾವ್ದ್ರ ಕನ್ನೆ ನೋಡಿ ಬಡ ಬಡ ಗಂಟ್ ಹಾಕಿ ನಿರುಂಬ್ಳ ಕುಂದ್ರಿ, ಅವ್ರ ಮುಂದ ಬರಬ್ಬರಿ ಬಗ್ಗಿಸ್ತಾರ ಬಂದ್ ಸಸ್ತ್ಯಾರ. ಹೌದ್ ತಡಿ ಲಕ್ಷ್ಮಕ್ಕ, ಹಂಗ ಮಾಡ್ತಾನಿ, ನಾ ಇನ್ ಬರ್ತೇನ್ ತಗೋರಿ, ವಾರೇ ತುಂಬೇತಿ ಮನ್ಯಾಗ ಅದಕ್ಕ. ಹ್ಮ್ ಆತ್ ತಗೋ ಲಕ್ಷ್ಮಕ್ಕ. ಯವ್ವ ಮನ್ಯಾಗ ಕದ್ ಮಾರಾಕತ್ರ ಇನ್ನ ಏನು ಈಡಾಗದಿಲ್ಲ ಇವನ್ನ, ಇವಂಗ ಬರಬ್ಬರಿ ದಾರಿ ಹಚ್ಚಬೇಕು ಇವಂಗ. ಲಕ್ಷ್ಮಕ್ಕ ಅಂದಂಗ ಒಂದ್ ಯಾವ್ದ್ರ ಕಳ್ನ ಹುಡುಕಿ ಮದ್ವಿ ಮಾಡಿದ್ವಿ ಅಂದ್ರ ತಾನ ಜಕ್ಕಸ್ತ ಬಗ್ತಾನ. ಈ ಬ್ಯಾಸ್ಗಿ ಬಂತಂದ್ರ ಊಟನೂ ಇಲ್ಲ ನಿದ್ದಿನೂ ಇಲ್ಲ ನೋಡು, ನೀರೊಂದ್ ಹೊಕ್ಕ ನೋಡು ಗಳ ಗಳ ಕುಡಿಯಾಕ. ನೀವೆಲ್ಲೋಗ್ಯಾನ ಏನ ನನ್ ಗಂಡ? ಹಾ ರೊಟ್ಟಿ ತಿನ್ನಾಕ ಇನ್ನೂ ಬಂದಿಲ್ಲ, ಇಲ್ಲಂದ್ರ ಮುಂಜಾನೆ ಏಳುವರೆಗೆ ಹೊಟ್ಟೆ ಹಸ್ತಿರ್ತಾವ ದಿನ, ಮಾಡಿಟ್ಟಾಗ ಹೊಟ್ಟೆ ಹೊಟ್ಟೆ ಹಸಂಗಿಲ್ಲ. ಯಾವಾಗರ ಒಂದಿನ ದೌಡ್ ಎಚ್ಚರಾಗಿರಂಗಿಲ್ಲ, ಒಟ್ ರೊಟ್ಟಿ ಹಂಚ್ ಇಡೋದ್ ಹೊತ್ತಾಗಿರ್ತತ್ ನೋಡು, ನೋಡ್ಬೇಕ ಅವತ್ತ ನನ್ ಗಂಡನ್ ದೊಡ್ಡಾಟ.
ಹೊಲ್ದಾಗ ಭಾರಿ ಇಲ್ಲ ಬಗಸಿಲ್ಲ, ಹಾ ಹೆಂಗ್ ರೊಟ್ಟಿ ಮಾಡ್ತಾಳ ಹೆಂಗಿಲ್ಲ, ಅದನ್ನೊಂದು ಪಟಾ ಪಟ ರೊಟ್ಟಿ ಬಡದ್ ಅದನ್ನೊಂದು ಕಟಾ ಕಟಾ ಪಲ್ಯ ಮಾಡಿ ಇಟ್ಟು ನಿಂತು ಬಿಡ್ತಾಳ ನೋಡು ಬಾಗಲ ಹಿಡ್ಕೊಂಡ. ನಂದ ದಾರಿ ಕಾಯಕತ್ತಿದ್ದೇನ?
ಆ ನಿಂದಾರಿ ಯಾಕ ಯಾಕೆ ಹೋಗ್ಲಿ, ನಿನ್ಲಿಂದ ಏನ್ರ ತೆರಿಬ್ ನಿಂತತನ ಕೆಲಸ ಮನೆ ಅಂದ?
ಮನಿ ಅಟ ನನ್ನ ಹೆಸರ್ಲೆ ಐತಿ, ಮನಿ ಹಿರೇತನ ಎಲ್ಲ ಈಕಿ ಕೈಯಾಗೈತಿ. ಹೂನ್ರಿ, ಮನ್ಯಾನ್ ಸಾಮಾನು ಈಕಿ ಹೇಳ್ದಂಗ ಕೇಳ್ತಾವ. ನಾ ಹುಡ್ಕಾಕತ್ರ ಒಂದ್ ಸಾಮಾನ್ ಸಿಗಂಗಿಲ್ಲ. ಈಕಿ ಬಂದ್ಲಂದ್ರ ನೋಡಿಲೆ ಕಣ್ ಕಾಣಂಗಿಲ್ಲನ, ಇಲ್ಲೇ ಮುಂದ ಐತಿ, ಹಾ ಹುಡ್ಕಾಕ್ ಬರಂಗಿಲ್ಲನ ಅಂದಾಗ ಕಾಂತಾವ್ರಿ ಕಣ್ಣಿಗೆ.
ಇಲ್ಲೇನ್ ವಟ ವಟ ವಾರ್ತಾ ಹೇಳಕ್ ಕುಂತಿದ್ದಿ? ಹೋಗ, ಹೊತ್ತಾಗೈತಿ, ರೊಟ್ಟಿ ತಿನ್ ಹೋಗ.
ನಡಿ ಮತ್ತ ತಾಟ್ ಹಚ್ಚಿ ಕೊಡ್ಬಾ.
ಹ್ಮ್ ಬಾರಿ ಗನ್ನಂದರಿ ಕೆಲಸ ಮಾಡಿ ಬಂದಿ ಪಾಪ, ಓಡಿ ಹೋಗಿ ಹಚ್ಚಿ ಕೊಡ್ತೇನೆ ನಿನಗ ಬಾಡ್ಸಿ. ಹೋಗ್ಬಾರ್ದ, ಬುಟ್ಟ್ಯಾಗ ರೊಟ್ಟಿ ಅದಾವು, ಗುಂಡ್ಯಾಗ ಸಾರ ಐತ್ ನೋಡ, ಹಾಕೊಂಡು ಉಣ್ಣ್ ಹೋಗು.
ನನಗ್ ನೀಡ್ಕೊಂಡು ಉಣ್ಣಾಕ ಗಾವ್ ಆಗಂಗಿಲ್ಲಲಿ, ಹಚ್ಚಿ ಕೊಡ್ಬಾ ಒಟ್ಟ.
ಮತ್ ಕುಡೆ ಮುಂದ ನೀನೇ ಗಿಲಾಸ್ ಹಾಕೊಂಡ್ ಕುಡಿತಿಯಲ್ಲ, ಅವಾಗ ಗಾವಕ್ಕತೆ.
ಈ ಹಡಬಿಟ್ಟಿ ಮಗಳು ಮಾತಾಡ್ಕೊಂತ ಹುಟ್ಟ್ಯಾಳ ಏನ, ಬರೇ ಉತ್ರಕ್ ಉತ್ತರ ಕೊಡ್ತಾವಣ.
ಹ್ಮ್ ನಾ ಮಾತಾಡ್ಕೋಂತ ಹುಟ್ಟೇನೆ, ನೀ ಕುಡ್ಕೋಂತ ಹುಟ್ಟೇನ?
ನೋಡಿದ್ರೆ ತುಟಿಗ್ ತುಟಿ ಹತ್ತಂಗಿಲ್ಲ, ಪಟಕ್ಕಂತ ಉತ್ತರ ಕೊಡ್ತಾಳ.
ಮೊದ್ಲ ಜಳದಾಗ ರೊಟ್ಟಿ ಮಾಡದ ದುಸ್ತಾರಾಗಿರ್ತೈತಿ. ಹಾ, ಮತ್ತ ಅಡಿಗೆ ಮನೆಗೆ ಹೋಗ್ಬೇಕಂತೀಗ ಸಾಕಾಗೈತಿ. ಒಂದ್ ಮುಂಜಾಲಿಂದ ಅಡಿಗೆ ಮನೆ ನಿಂತ್ ನಿಂತು ದಳ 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 ನೀರ್ ಇಳ್ದಾವ ಮೈ ತುಂಬ.
ಹೌದು, ನೀನ್ ಎಡ್ಕಿವಿ ಬಲ್ಕಿವಿ ಎಲ್ಲದಾರ, ಯಾಕ ಇನ್ನ ಬಂದಿಲ್ಲಲ್ಲ, ಹೊತ್ತಾಗಿಲ್ಲ ಏನ ಅವ್ರಿಗೆ?
ಮನ್ಯಾನ್ ಗಂಡುಗಳದು ಊರೆಲ್ಲ ಸಡಗರ ಮುಗಿಬೇಕಲ್ಲ, ಎಲ್ಲ ಮಾಡಿಟ್ಟು ಬರದ್ರಾಗ ಹೊತ್ತಕತಿ. ಹೋಗ, ನಿಂದೆಲ್ಲ ಮುಗಿಸ್ಕೊಂಡ್ ಬಂದಿ ಇಲ್ಲ, ಉಂಡು ಸುಮ್ಮನೆ ಮಕ್ಕ ಹೋಗಿತ್ಲ ಬಾಗಲಿಗೆ.
ಹಿತ್ಲು ಬಾಗಿಲ್ಗೆ ಯಾಕ, ನಾ ಮುಂಚಿ ಬಾಗ್ಲಕ್ಕ ಮಕ್ಕೊಳವ.
ಮುಂಚಿ ಬಾಗ್ಲಕ್ ಮಕ್ಕೊಂಡೆ ಅಂದ್ರ ಈಗ ಉಷ್ಟ್ರು ಹೆಣ್ಮಕ್ಳು ಬಂದ್ ಬಾಗಲ್ದಾಗ ಕುಂದಿರ್ತಾರ. ಏನ ಅವ್ರು ಮಾತಾಡೋದ ಏನ್ರ ಕೇಳಿಸ್ಕೊಂಡೆ ಅಂದ್ರ ಕಿವ್ಯಾಗ ತೂತ ಆಕತಿ. ಅದಕ್ಕ ಬೇಡ, ನಿನ್ ಒಳ್ಳೇದಕ್ಕ ಹೇಳ್ದೆ, ನೀ ಹೋಗಿ ಹಿತ್ಲ ಬಾಗಲ್ದಾಗ ಮಕ್ಕೋ ತಣ್ಣಗ ಗಾಳಿಗೆ.
ಕಿವ್ಯಾಗ ತೂತ್ ಬೋತತಂತ ಮಾತಾಡಿ ಮಾತಾಡಿ ಬಾಯಿ ತೂತ್ ಬೀಳ್ಬೇಕದ.
ಹೌದು, ಯಾರೊಬ್ರನ್ನ ಹಾದಿಲ್ಲ ಇವತ್ತ. ಏನ್ ಮಾಡಾಕತ್ತಾವ ಏನ? ಮತ್ ನಳ ಗಿಳ ಬಿಟ್ಟು ಗಿಟ್ಟಾನ ಏನ? ಯವ್ವ, ನಾನು ಇಲ್ಲಿ ಕುಂತ ಬಿಟ್ಟನಿ ಇವ, ಮತ್ತ ನೀರ್ ಇಲ್ದಂಗ ಆದಿತ್ತು ಬಾಳೆವು. ಲಕ್ಷ್ಮಕ್ಕ ಬಾರ ರೇಣವ, ಯಾಕ ಎಷ್ಟ್ ಹೊತ್ತಾತಲ್ಲ? ಏನ್ ಮಾಡ್ಲಿ ಬಿಡ ಲಕ್ಷ್ಮಕ್ಕ, ಬಿಸಿಲು ಯವ್ವ, ಜಳಕ ಅಡಿಗೆ ಮನ್ಯಾಗ ವಾರೆ ಮಾಡಂಗ ಆಗೋಲ್ದ ನೀನ. ಯವ್ವ, ಮುಂಜಾನೆ ಎದ್ ನೋಡಿದ್ರ ನಲ್ವತ್ತು ರೊಟ್ಟಿ ಬೇಕು ನಮ್ಮ ಮನ್ಯಾಗರ ನಾಷ್ಟಾಕ. ಯವ್ವ, ಸಾಕ್ ಬೇಕಾತ್ ನೋಡ್ ರೊಟ್ಟಿ ಅಂತ ತೆಗೆಗೊಡ್ದ. ಅಲ್ಲ, ಬ್ಯಾಸ್ಗ್ಯಾಗ ನೋಡಿದ್ರ ಕೂಳು ಕಡಿಮೆ ಆಕೇತಿ, ಅದ್ಹೆಂಗ್ ತಿಂತಾವ ಯವ್ವ ನಿಮ್ಮ ಮನ್ಯಾಗ ಕೂಳು? ಅಯ್ಯ ಲಕ್ಷ್ಮಕ್ಕ, ನಮ್ಮ ಮನ್ಯಾಗ ಮಳಿ ಇರ್ಲಿ, ಚಳಿ ಇರ್ಲಿ, ಜಳ ಇರ್ಲಿ, ತಿನ್ನಟ ತಿಂತಾವ ಯವ್ವ ಕೂಳು. ನನಗನಸ್ತತಿ ದೇವ್ರ ಅವನ್ನ ತಿನ್ನಕ ಹುಟ್ಸ್ಯಾನ. ಆದ್ರೂ ದೌಡ ವಾರೆ ಮುಗ್ದತ್ ಬಿಡು ರೇಣಿ. ಎಲ್ಲಿ ಮುಗಿತೈತೆ ಲಕ್ಷ್ಮಕ್ಕ, ನಾನ ಬಿಟ್ಟು ಬಂದೇನಿ ಅರ್ಧಕ್ಕ. ಅವ್ವ ಅರ್ಧ ಮರ್ಧ ವಾರೆ ಮಾಡ್ಕೊಂಡ್ ಬಂದೆ ಅಂದ್ರ ನಿಮ್ಮ ಅತ್ತಿ ಹಿಂದಗಡೆ ಚೀ ಅಂದಾಳಲೆ. ಚೀಯರ ಅನ್ವಲ್ಲ ತೂರ ಅನ್ವಲ್ಲ ಅಕ್ಕಿ ಕುಟ್ಟಾಗೇನ. ನಾವೊಂದು ಅವಸರ್ಲೆ ಒಂದ್ ಮಾತು ಹೇಳಕ್ ಓಡಿ ಬಂದೇನಿ. ಅವಸರ್ಲೆ ಮಾತ್ರ ಅಂತದೇನ್ರಿ? ರೇಣುಂದು ಅಕ್ಕ ಮತ್ ಹೊಸ ಸುದ್ದಿಗ ತಗೊಂಡ್ ಬಂದಾರ ನೋಡ್ರಿ. ಅಂತಾದ ಹುಚ್ಚಿ ನಿರ್ಲಾರ್ದಂತ ಸುದ್ದಿ ಏನಿತ್ತ ಯವ್ವ, ಹೇಳಕ್ ಓಡಿ ಬಂದಿದಿ? ಯವ್ವ ಲಕ್ಷ್ಮಕ್ಕ, ದಮ್ ಹತ್ತೈತಿ, ಓಡಿ ಬಂದೇನಿ, ಮೊದ್ಲು ಕುಂದ್ರು ಮಾತಾಡಣ. ಮತ್ತ ಲಕ್ಷ್ಮಕ್ಕ, ಆಗಲೇಕ ಹಿತ್ಲ ಕಸ ಹೊಡ್ಯಾಕ ಹೋದ್ನಿವ, ಜಗ್ಗ ಎಲಿ ಉದುರಿ ಬಿದ್ದಿದ್ವು ಗಿಡದಾನು, ಹಂಗಾರ ಓಟು ಹೊಡೆದು ದುಂಡು ಮಾಡಿದ್ರ ಅಂತ ಹೇಳಿ ಪಾರಕ್ಕನ ಮನ್ಯಾಗ ಜೋರ್ ಜೋರ್ ಚೀರದು ಸಪ್ಪಳ ಕೇಳಿಸ್ತ. ಹೌದಾ ಯವ್ವ, ಅದ್ರ ಗಂಡ ಒಂದ್ ನಮ್ನಿ ಸಣ್ಣ ಇದ್ದಂಗ್ಲೇ ರೇಣಿ, ಹೋಗಿ ಬಿಡಿಸ್ಬಾರ್ದನ ಯವ್ವ, ಭಾಡ್ಯಾಗನ ನೀಚದನವ.
ಸುಮ್ಮನಾಗ್ಯಾನ ಏನಿಲ್ಲ, ಹೋಗೋಣ ಬಾ ನೋಡಿ ಬಿಡಿಸ್ಯಾರ ಬಿಡಿಸನ ಪಾಪ. ಅಯ್ಯ ನಿಂದು ಒಂದ್ ದೊಡ್ಡ ಕತಿನ, ಎದಕ್ ಬೇಕಯ್ಯವ್ವ ನಿನಗ ಊರು ಸಬರಿ ತಣ್ಣ ಕುಂದ್ರಬಾರ್ದ ಕುಂತಿದಿ ಕೊಜ್ಜ ನೀನ ರೇಣಿ, ಹಂಗ ಮಾಡಬಾರ್ದ್ಲಿ ಪಾಪ, ಬಿಡಿಸ್ಬೇಕ. ಹೊಡೆ ಹೊಡ್ತಾ ಎಲ್ಲರ ಬಿದ್ರ ಏನ್ ಮಾಡ್ತಿದಿ? ಹ್ಮ್ ಹೊಡೆ ಹೊಡ್ತಾ ಬಿತ್ತಂದ್ರ ಮತ್ತ ಆಕಿ ಮಾಡದ ಗನಾಂದರಿ ಕೆಲಸ ನಿನಗೇನ್ ಗುರ್ತೈತಿ? ಹಂಗ ಹೇಳ್ತಿದಿ ಇಲ್ಲಿ ಕುಂತ. ಆಕಿ ಏನ್ ಮಾಡ್ಯಾ ಗೊತ್ತನ? ಪಾರುಂದು ಅಕ್ಕ ಏನ ಗಡಬಡ ಗೊಟ್ಟಲ್ಲ ಮಾಡ್ಯಾರ, ಮತ್ತ ಅದಕ್ಕ ಅವ್ರದ ಗಂಡ ಮತ್ತ ಚಲೋ ಚಲೋ ಬಿಸಿ ಬಿಸಿ ಕಡಬ ಕೊಟ್ಟಾರ. ಅಲ್ರಿ ಲಕ್ಷ್ಮಕ್ಕ, ಈಕೇನ್ ಪಾರಕ್ ಬರಬ್ಬರಿ ಅದ ಅಂತ ಹೇಳಿ ಈಕಿ ತರ್ಪಿ ಹೊಕ್ಕಿರ್ ನೀವು ಜಗಳ ಬಿಡ್ಸಾಕ? ಈಕಿ ಮಾಡದ ಹಂಗೈತಿ, ಅದಕ್ಕ ಹೊಡಿತಾನ ಹಾಕೊಂಡ. ಕರೆಕ್ಟ್ ಹೇಳಿದ್ರು ನೋಡುವ ಇಬ್ರು. ನಮ್ ಲಕ್ಷ್ಮಕ್ಕಗೊಂದ್ ಯಾವಾಗ ತಿಳಿತೈತೆ ಏನ? ಅಲ್ಲಲ್ಲಿ ರೇಣಿ ಮೇಲ್ಗಟ್ಟದ ಅಲ್ಲಲ್ಲಿ ಹೊಡೆದಾಡ ಮುಂದೆ ಬಿಡಿಸ್ಬೇಕು, ಹಂಗ ನೋಡಿ ನಗಬಾರ್ದು. ನಾಳೆ ನಮ್ಮ ಮನ್ಯಾಗ ಹೊಡೆದಾಡಕತ್ವಿ, ಮಂದಿನೂ ಹಂಗ ನಿಂತ ನೋಡ್ತಾರ, ಯಾರು ಬರುದಿಲ್ಲ ಬಿಡ್ಸಾಕ. ಅಯ್ಯ ಲಕ್ಷ್ಮಕ್ಕ, ಅಷ್ಟು ತಿಳುವಳಿಕಿಲ್ಲ ನನಗ, ಆದ್ರ ಯಾರ್ದಾರ ಜಗಳ ಆಗಿದ್ರ ಬಿಡಿಸ್ತಿದ್ದೆ. ನನಗೇನವ ಆ ಪಾರಿನ ಹೊಡ್ಯಾಕತ್ರ ಒಟ್ಟ ಬಿಡ್ಸಂಗ ಹಂಗಿಲ್ಲ, ಇನ್ನೊಂದೆರಡು ಹೇರ್ಬೇಕನ್ನಿಸ್ತತಿ. ನಾ ಇಲ್ದಾಗ ನಮ್ ನೆಗೆಣ್ಣಿ ಕೂಟ ನನ್ ಚಾಡ ಮಾತಾಡ್ಕೊಂತ ಹುಡುಕಿ. ಹಾ ಮುಸುಗ್ ಮೂಳಿ ಎಷ್ಟಿದ್ದಾಳ ಲಕ್ಷ್ಮಕ್ಕ, ಇಲ್ಲೇ ನೋಡಿದ್ರ ನಮ್ಮಂತ ಮಾತಾಡ್ದಾಳ ನಮ್ಮ ಮುಂದ. ಆಕಿ ಮುಂದೆ ಯವ್ವ ನಿನ್ ನೆಗೆಣ್ಣಿ ನೀ ಅಂತ ಕೂಡೇದಿ, ನನ್ನಂತೆ ಆಗಿದ್ರ ಒಂದ್ ದಿನ ಇರ್ತಿದ್ದಿಲ್ಲ. ಹೊಗ ನೀನ ಎತ್ ಹೊರಗೆ ಹೋಗಿ ತಣ್ಣಗ್ ನಿನ್ ನೀ ಮಾಡ್ಕೊಂಡ್ ತಿನ್ನ ಅಂತ ಕಲಿಸ್ತಾ ಹುಡುಕಿಗೆ. ಅಷ್ಟ ಅಲ್ಲ, ಮನ್ಯಾಗ ನಿನ್ನೊಂದು ಮಾಡಕ್ ಆಳಿಟ್ಟಾಳ, ನೆಟ ಆರ್ಸ್ಕೊಂಡ್ ಹೊಲಕ್ ಬರ್ತಾಳ, ಮಾಡಿಟ್ಟಿದ್ದ ಅಡ್ಗಿ ಕಟ್ಕೊಂಡು. ಹಾ ನಿನಗೇನ್ ಕೂಲಿ ಕೊಡ್ತಾನ ಒಂದ್ ಅರ್ಧ, ನೀನು ಎಂತ ಹುಚ್ಚದಿಯ ಅಂತ ಹೇಳಿ ಆಕಿಗೆ ಇಲ್ಲದ್ ಇಲ್ಲದ್ ಸಲ್ಲದ್ ತಲೆಗ್ ತುಂಬ್ತಾಳ. ಆಕಿ ಏನ್ ತಪ್ಪ ಹೇಳಾಳ? ಇದ್ದಿದ್ದ ಹೇಳಾಳ. ಅದ್ರಾಗೇನೈತ್ ಬಿಡು, ಈ ರೇಣಕ್ ಮಾಡೋದನ್ನ ಹೇಳಾಳಕಿ. ಏನ ಅಂದಿಲ್ಲ ಲಕ್ಷ್ಮಕ್ಕ? ಹಾ ಏನಿಲ್ವಾ, ಇದ್ದಿದ್ದ ಬಿಡಯವ ಎಲ್ಲಾರ ಮನ್ಯಾಗ, ಅದಕ್ಕೇನಾತು ಅಂದೆ. ಹೂನ ಲಕ್ಷ್ಮಕ್ಕ, ಎಲ್ಲಾರ ಮನ್ಯಾಗು ನೆಗೆಣ್ಣರ ನಡಕ ಇರದ, ಈಕಿಗೆ ಎದಕ್ ಬೇಕು? ಈಕಿದ ಏಟೈತ ಆಕಿ ನೋಡ್ಕೊಳಕ್ ಬರ್ತೈತಿಲ್ಲ ಈಕಿಗೆ. ಹೌದು, ಜಗಳ ಎದಕ್ ಮಾಡ್ಯಾರಂತ? ಯವ್ವ ಏನಿಲ್ಲ ಯವ್ವ, ಮುಂಜಾನೆ ನೀ ಗೌಡ್ಶಾನಿಯರ್ ಮನಿಗ್ ಹೋಗಿದ್ದೆ ಏನ ಅವ್ರ ಮಗನ್ ಪಿರಾದಿ ಹೇಳಾಕ? ಹ್ಮ್ ಹೌದು, ನಿನಗೇನ್ ಗೊತ್ತ? ಹೇಳ್ತನ್ ತಡಿ ಒಟ್ಟ. ನಾಗಲೇ ಹಿತ್ಲ ಕಸ ಹೊಡೆ ಮುಂದ ಹಾ ಪಾರಕ್ಕ ಅನ್ನಕತ್ತಿದ್ಲ, ಏಯ ನೋಡು ಆ ಗೌಡ್ರ ಮನಿ ಹುಡುಗ ಮನ್ಯಾನ ಕಾಳು ಕಡೆ ಒಯ್ದ್ ಮಾರಿ ಇಸ್ಪೆಟ್ ಆಡ್ತೈತಂತ, ಮೂಳಿ ದಾರಿ ಬಿಟ್ಬಿಟ್ಟತಂತ ಹುಡುಗ ಅಂತ ಹೇಳಿ ಅನ್ನಕತ್ತಾಳವ. ಆಕಿ ಬಾಯಾಗಿನ್ ಮಾತ ಇನ್ನು ಬಾಯಾಗೈತೆ ಲಕ್ಷ್ಮಕ್ಕ. ಆಕಿ ಗಂಡ ನಿನಗೆ ಯಾರು ಹೇಳಿದ್ರು ಇದನ್ನೆಲ್ಲ ಅಂತ ಕೇಳಿದ. ಅವಾಗಂತಾಳ, ಏಯ ಲಕ್ಷ್ಮಕ್ಕ ಮುಂಜಾನೆದ್ದು ನಮ್ ಬಾಕಲಾಗ ಹಾದ ಗೌಡ್ರ ಮನಿ ಅಂತೇಳಿ ಹೊಂಟ್ಲ, ಹಂಗಾರ ಆಕಿನ ಏನ್ರ ಚಾಗಿ ಕುಡಿಯಾಕ ಕರ್ದಾರ ಏನ ಗೌಡ್ಶಾನಿ ಅಂದ್ ಆಕಿ ಹಿಂದಿಂದ ಹೋದ್ನಿ. ಲಕ್ಷ್ಮಕ್ಕ ಹೊರಗ ನಿಂತ್ಲ, ಒಳಗ್ ಹೋಗ್ಲಿಲ್ಲ. ಗೌಡ್ಶಾನಿ ಕರೆದು ಹೇಳಾಕತ್ತಿದ್ಲು, ನಿಮ್ ಹುಡುಗ ಹಿಂಗ್ ಹಿಂಗ್ ಮಾಡ್ತಾನ, ಹೊಲಕ್ಕ ಬದುಕ್ ಮಾಡಕ್ ಕಳಸ್ರಿ, ಮದ್ವೆ ಮಾಡಿ ಒಟ್ಟು ದಾರಿ ಹಚ್ರಿ ಅವ್ನ ಅಂತ ಹೇಳಿ. ನಾನು ಕದ್ದ ನಿಂತ ಕೇಳಿಸ್ಕೊಂಡೆ. ಇಷ್ಟ ಅಂದ ತಣ್ಣಗಿದ್ದಿದ್ರ ಸುಖ ಇತ್ತ. ಮತ್ತೇನಂತಾಳ, ಇಂತ ಕುಡುದು ಹಾ ಮಾಡಾರ ಮನ್ಯಾಗ ಇಸ್ಪೆಟ್ ಆಡಿದ್ನಿ, ಮನ್ಯಾನ್ ಕದ್ ಒಯ್ದ್ ಮಾರಿದ್ನಿ, ಹುಚ್ಚಿ ಕುಡುದು ನಾಟಕ ಮಾಡಿದ್ನಿ ಮೂರ್ ದಿನದ ಅಂತಂತ ಹಿಂಗ್ ಮಾಡ್ತಾವಲ್ಲ, ಇಂಥವ್ನ ಮನ್ಯಾಗಿಂದ ಒದ್ ಒದ್ ಹೊರಗ್ ಹಾಕ್ಬೇಕು ಅಂದ್ಬಿಟ್ಲ. ಅಯ್ಯ ಅದ್ರಾಗೇನ್ ತಪ್ಪೈತಿ, ಇದ್ದಿದ್ದೆ ಹೇಳಾಳ. ಆಕಿ ನಿನ್ ಮುಂದ ಅಂದಿಲ್ಲ, ಆಕಿ ಗಂಡನ್ ಮುಂದ ಅಂದಾಳ. ಅವಂಗ ಸರಿ ಕಾಣಬೇಕಲ್ಲ. ಗೌಡ್ರದ ಮಗಾಕ ಬೈದ್ರ ಮತ್ತ ಅವ್ರ ಗಂಡಗ ಯಾಕೆ ಸಿಟ್ ಮಾಡ್ಕೊಂಡಾರು? ಅಲ್ಲ ಲಕ್ಷ್ಮಕ್ಕ, ಹಗ್ಲೆಲ್ಲ ಅವನು ಇಸ್ಪೆಟ್ ಆಡವನ ಗುಡಿಯಾಕ ಕುಂತ, ಆ ರಾತ್ರಿ ಕುಡಿದ್ ಬಂದ್ ಉಳ್ಳಾಡವನ, ಮತ್ತ ಅವಂಗ ಅಂದಾಳ ಅವನ ಮೇಲೆ ಹಾಶ್ ಅಂದ್. ಏ ಹೇಳ್ತೇನೆ ಏನಂತೀಯ ಭೋಸಡಿ ಮಗಳ, ನಿಮ್ಮ ಪುಚ್ಚಿ ಒಯ್ದು ಕಟ್ಟ್ಯಾನ ಇಲ್ಲಿ ಮನಿನ ಒದ್ ಒದ್ ನನ್ನ ಹೊರಗ್ ಹಾಕ್ತೀಯ? ಹೇಳ ಮೇಲೆ. ಹಾ ನಮ್ಮ ಅಪ್ಪನ ಮನಿ ಇದೆ, ನನ್ನ ಹೆಸರ್ಲೆ ಐತಿ, ನಡಿ ನೀ ಹೊರಗೊಂದು ದೂಡಕತ್ಬಿಟ್ಟ ಕುತ್ತಿಗೆ ಹಿಡ್ಕೊಂಡು.
ನೋಡಿದ್ರೆ ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲ್ ಮುಟ್ಕೊಂಡ್ ನೋಡ್ತಾವ ಇವ್ ಗಂಡಸರ್ ಜಾತಿನ ಇಂತಾವ್ರಿ. ನಮ್ಮ ಮನ್ಯಾಗ ಒಂದ್ ಏಕು ಭಾವದ್ಲೆ ಅನ್ನಂಗಿಲ್ರಿ, ನನಗ ಅಂದಿನಿ ಅಂತಾನ. ಈ ಪಾರಿ ಹಡಿಬಿಟ್ಟಿಗೆ ಎದಕ್ ಬೇಕಾಗಿತ್ತ ಯವ್ವ? ತಣ್ಣ ನನ್ನ ಪಾಡಿಗೆ ನಾ ಹೊಂಟಿದ್ದೆ, ನಾನು ಹಿಂದ್ ಕದ್ದು ಬಂದು ಅದನ್ನ ಕೇಳಿಸ್ಕೊಂಡು ಹೋಗಿ ಗಂಡನ ಮುಂದೆ ಅನ್ನ ಹರ್ಕತ್ ಏನಿತ್ತ ಅಂತಾನೆ. ನಿಮ್ ಮಾತ್ ಕೇಳಿಸ್ಕೊಳಕ್ ಬಂದಿಲ್ಲಕಿ, ಚಾಗಿ ಮಾಡಿ ಕೊಡ್ತಾಳನ ಅದಕ್ಕ ಮತ್ತ ಆಕಿನ ಒಬ್ಬಕಿನ ಕರ್ದಾವಡ ಏನ್ರ ತಿನ್ನಾಕ ಮಾಡಾಕ ಅಂದ್ ನಿನ್ ಹಿಂದ್ ಬಂದಾಳ. ಅವ್ವ ಆದ್ರೂ ಹೆಚ್ಚಿನ ಪಾರಿ ಯವ್ವ ಯವ್ವ ಇಂತಕಿನ್ ಎಲ್ಲೆಲ್ಲಿ ನೋಡ್ಲಿಲ್ಲ ಹೋಗ್ ನಾನು. ನೋಡು ಇಷ್ಟ ಇಟ್ಕೊಂಡ ಮತ್ತೆ ಆಕಿ ಜಗಳ ಬಿಡ್ಸಾಕ್ ಹೊಂಟಿದ್ದಿ. ಆ ನಿನಗೂ ಬಾ ಬೇಕ ಊರು ಸಾಬರಿ. ಹಂಗಂದ್ರ ಹೆಂಗ್ ಲೇರೇಣಿ, ಹೊಡೆದಾಡ ಮುಂದ ನೋಡ್ಕೊಂತ ನಿಂದ್ರದಾಗೋದಿಲ್ಲ ಯಾರಿಗಿ. ನಾ ಅಂತೂ ಪಾರವನ್ ಜಗಳ ಬೇಕಾದಷ್ಟು ಹೊತ್ತು ನಿಂತು ನೋಡೋಣ ನೀ ನೋಡ್ತೇನ, ನನಗರ ಸಮಾಧಾನ ಆಕತ್ ನೋಡು. ಬರೇ ಮಂದಿ ಮನೆ ಬೆಂಕಿ ಹಚ್ಕೊಂತ ಹಾ ಯಾರ ಮನ್ಯಾಗ ಏನ್ ಸಿಗ್ತೈತೆ, ಚಾ ಕುಡಿಯಾಕ ಸಿಗ್ತತೆ, ತಿನ್ನಾಕ ಸಿಗ್ತತೆ ಅಂತ ಹೇಳಿ ಜಿಬ್ಬು ಮೂಳಿ ಅಡ್ಡಾಡ್ತಾಳ. ಇವತ್ ನೋಡ್ ಬರಬ್ಬರಿ ತನ್ನ ಮನ್ಯಾಗ ಆತ. ಅಷ್ಟಕ್ಕ ಮುಗಿಸಿದ್ರನ ಇಲ್ಲ, ಅಷ್ಟಕ್ಕ ಹಾಕಿಲ್ ಮುಗಿಸ್ತಾಳ. ಏ ಮೂಳಿ ನಿಂದೇನೈತೆ ನಂದೈತೆ ಎಲ್ಲ ಇಲ್ಲಿ ಅಂದ್ಲ ನೋಡಿ ಇದೊಂದ್ ಮಾತ ಅವಂಗ. ನೋಡಿದ್ರಕಿ ಗಂಡ ನೊರ್ಗನ್ ನಾತದನ ಲಕ್ಷ್ಮಕ್ಕ. ಹಾ ದುಡಿದ್ರ ಬಿಳಂಗದನ. ಪಾರವನ್ ಹಾಕೊಂಡು ಗ್ವಾಡಿಗೆ ಹೊಡದ್ನು ಅವ, ಗ್ವಾಡಿ ರಮ್ ರುಮ್ ಅನ್ನವ್ ನೋಡು. ಯವ್ವ ಅದ್ರ ಕೈ ಶೇದ್ಲಿ ಪಾಪ ಎಷ್ಟ್ ಹೊಡೆದೈತೆ ಏನ. ಸುಮ್ಕುಂದ್ರ ಲಕ್ಷ್ಮಕ್ಕ, ಆ ಪಾರಿಗೆ ಆಗ್ಬೇಕಾಗಿದ್ದ ಮಾಡಿದ್ದುಣ್ಣು ಮಾರಯ್ಯ ಅಂತಾರಲ್ಲ ಹಂಗ. ಅಲ್ಲ ರೇಣಿ, ಹಂಗ ಹಣಿಕೆ ಹಾಕಿ ಬರು ನಡಿ. ಹಣಿಕೆ ಹಾಕ್ತೆ ಆಕಿ ಗಂಡ ಹೊತ್ತರ ಮೇಲೆ ಕುಡುಗೋಲ್ ತಗೊಂಡ್ ಕುಂತಾನ. ಏ ಹಡ್ಬಿಟ್ಟಿ ಮಗಳ ಹೊರಗ್ ಹೋಗ್ ನೀ ಒಂದ, ಇವತ್ತ ನಿನ್ನ ಇಲ್ಲಿ ಕತಿನ ಮುಗಿಸ್ತೇನಂತ ಹೇಳಿ. ಅಯ್ಯೋ ಅಯ್ಯೋ, ಆ ಮುಳಿಗೇನ ದೇವ್ಗೆ ಬಂದತಂದ್ಲ ಇವತ್ತು ಮೈಯಾಗ. ಯವ್ವ ಏನಾರ ಅನ್ವಾ ಲಕ್ಷ್ಮಕ್ಕ, ನಿನ್ ಮುಂದೆ ಹೇಳ್ತೇನಿ, ಇವತ್ತರ ಜಗ್ಗ ಖುಷಿ ಆಗೈತವ ನನಗ. ಇವತ್ ಹೊಡತ ಬಿದ್ದಿದ್ ನೋಡಿದ್ರ ನಾಲ್ಕು ದಿನ ಹೇಳಂಗಿಲ್ಲ ಆಕಿ ಮ್ಯಾಕ. ಅಯ್ಯೋ ಪಾಪ ನುಗ್ಗ ಮಾಡ್ಯಾನ್ ಬಿಡು ಆಕಿನ. ಲಕ್ಷ್ಮಕ್ಕ ಆಗಿತ್ತ ಹೊರೇವ ಪಾರಕ್ಕನ ಪರವ ಪಾರಕ ಪಾರಂದು ಅಕ್ಕ ಹೆಂಗ್ ಬಂದ್ರಿ? ಯಾಕಲೇ ಪಾತಿ ಬಾಯಾಕ ಹಂಗ ಇಷ್ಟಗ್ಲ ತೆಗ್ದಿದಿ, ಹೆಂಗ್ ಬರ್ತಾರ? ಕಾಲಿಲೇನ ಬಂದ ನೀ? ಈ ಪಾರಿ ಮನುಷ್ಯಾಳಲ್ ಬಿಡಿ ಈಕಿ ಉಡಾನ. ಇವತ್ತೇನಾಗೈತಿ ಇವ್ ಕೋಸು ಬಾಯಿ ತಕ್ಕೊಂಡು ಹಿಂಗ್ಯಾಕ್ ನೋಡಕತ್ತಾವ? ಯವ್ವ ಇದ್ರ ಪಾರಕ್ ನಂಗಿರ್ಬೇಕು. ಅಯ್ಯವ್ವ ನನ್ನಂತೆ ಆಗಿದ್ರ ಎಂಟು ದಿನ ಮ್ಯಾಲೆ ಹೋತಿದ್ದಿದ್ದಿಲ್ಲ. ನನ್ನ ಪ್ರೀತಿ ವೀಕ್ಷಕರಿಗೂ ಕೂಡ ನನ್ನ ಹೃದಯಪೂರ್ವಕ ವಂದನೆಗಳು. ಪ್ರೀತಿಯ ವೀಕ್ಷಕರಲ್ಲಿ ನಾನು ವಿನಂತಿಯಿಂದ ಕೇಳ್ಕೊಳ್ಳೋದೇನಂದ್ರೆ, ದಯವಿಟ್ಟು ನನ್ನ ವಿಡಿಯೋ ನೋಡಿಂದ ನಿಮ್ಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಜೊತೆಗೆ ಈ ವಿಡಿಯೋಗಳನ್ನ ನಿಮ್ಮ ಗೆಳೆಯ ಗೆಳತಿಯರಲ್ಲಿ ಕೂಡ ಶೇರ್ ಮಾಡ್ರಿ. ಹಂಗ ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಕತ್ತಿದ್ರೆ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿದ ಮೇಲೆ ದಯವಿಟ್ಟು ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇನೆ.